ಅವನು ನನ್ನ ಹೆಂಡತಿ ಇವತ್ತು ಲಘು ಅಡ್ಗೆ ಮಾಡಿ ಕಟ್ಟಪ್ಪ ಅಂದ್ರ ಗಣಪತಿ ಹಬ್ಬಕ್ಕೆ ತವ್ರ ಮನಿಗೆ ಹೋಗ್ಬಿಟ್ಟ ಬಾಡ್ಯಾನ ಮಗಳು. ಹಾ, ಇಲ್ಲಿ ಮಿಸ್ತ್ರಿ ನೋಡಿದ್ರೆ ನನ್ನ ಕಾಲ್ ಕಾಲ್ ಮೇಲೆ ಹೊಡಿತಾನ. ನೋಡಿದ ಕೆಲಸ ಚಡ್ಡರಂಗೈತೆ.
ಅಲ್ಲಿ ಉಸ್ಸೊಳ ಮಗನ ಈ ಕೆಲ್ಸಕ್ಕೆ ಬರೋದ?
ಇಪ್ಪ ಇಲ್ಪ, ನನ್ನ ಹೆಂಡತಿ ಊರಿಗೆ ಕರ್ಕೊಂಡು ಹೋಗ್ಬಿಟ್ಟಾಳ ಹಬ್ಬಕ್ಕ. ಹಾ, ಈಗ ಬಂದೆ ನಾನು, ಅರ್ಬಿ ಸದ್ಯ ಕಳ್ದಿಲ್ಲ ನೋಡಿ ಇಲ್ಲಿ. ಅದು ಹೆಂಗ್ ಮಾಡ್ಯಾಳ ಅಂತ ನಾನು ಅಡಿಗೆ ಹಂಗ ಬಂದೇನಪ್ಪ.
ಅಲ್ಲಿ ಮಿಸ್ತ್ರಿ ಮುಕ್ಳಿ ದುಡ್ಯಾತನಲ್ಲಿ, ನಿಮ್ಗೇನ್ ದಾಡಿ ಯಾವಂದ್ರ ಮನಿ ಮುರಿದಿರ್ಲಿ.
ಯಪ್ಪ, ನಿನ್ನ ಮನಿ ನೀನ್ ನೋಡ್ಕೊಲಪ್ಪ, ಬ್ಯಾರೆದವ್ರ ಮನಿ ಎದಕ್ ನೋಡಾಕತ್ತಿ? ಮೊದ್ಲು ಮುಕ್ಕಳು ಮುಚ್ಕೊಂಡದ ಕೆಲಸ ಮಾಡ್ರಿ. ಮಿಸ್ತ್ರಿಗಂದ್ರೆ ನಿಮ್ದ ಬಾಳ ಆಗೈತಿ ಇಲ್ಲಿ.
ಎಲ್ಲ
ಏ ಮೇಸ್ತ್ರಿ, ಏ ಅವ್ ಮಲ್ಯ ಅನ್ನೋದು ಇನ್ನೂ ಮಟ್ಟ ಬಂದಿಲ್ಲ ಇಲ್ರಿಪ್ಪ.
ಇನ್ನ ಬಂದಿಲ್ಲ ನಾವ.
ಏ ಅಂತವ್ ಕರ್ಕೊಂಡ್ ಬರ್ತೀರಿ ಲೇಬರ್ಸ್ ಅಂತ ಲೇಬರ್ಸ್ ನಿಮ್ಮ.
ಇಲ್ಲೋಪ, ಪೇಮೆಂಟ್ ಮನಿ ಮಟಾನು ಬರ್ತಾನ ಕೆಲ್ಸಕಾರ, ಇನ್ನ ಬರಾತಿಲ್ಲ ನೋಡುವ.
ನಾವು ನೋಡ್ದ ಲೇಬರ್ಸ್ ಹೆಂಗ ಅದಾವ ಹಂಗ.
ಫೋನ್ ಹಚ್ಚಂತ ತಡಿ, ಅವ್ ಎಲ್ಲದಾನು.
ಏ ಸರಿಪಾ, ನೀ ಅಂತ್ರೋದು ಏ ಹಿಂಗ್ ಕಲಿಸ್ತಾರ ಮಾಲ.
ಹಿಡಿ ಹಾಕ್ಲ ಅಷ್ಟು.
ಏ ಸರಿಪಾ, ಅಟ್ಟು ಹಾಕಿ ಮತ್ ನೀ.
ಫೋನ್ ಹಚ್ಚಿದ್ರ ಆತ್ ತಡಿಪ, ಇವ ಎಲ್ಲದಾನು ಅಂತ. ಏ ಬರ್ರಿ, ಈಗ ಬಂದ್ರಿನ ಮಾಲಿದು ಹೇಳೋನನ್ರಿ.
ಮಿಸ್ತ್ರಿ ನಮಸ್ಕಾರ ರೀ. ಹಾ ರೀ, ಈಗ ಬಂದ್ರಿ.
ಯಾವ ಹುಸ್ಕೊಳ ಕೆಲಸ ಮಾಡವ ನಾವ ಎಷ್ಟೊತ್ತಿ ಬರೋದ?
ಇಲ್ರಿ, ಸ್ವಲ್ಪ ಹೆಂಡತಿ ಊರಿಗೆ ಹೋಗಿದ್ದಾರಿಪ್ಪ. ಆ ನಾನು ಹೋಗಿದ್ದೆ ರೀ.
ನೀನು ಹೋಗ್ಬಿಡಕ್ ಆಕಿ ಕೂಡಾನ. ಹ್ಮ್
ಅಂದ್ರ ಗಣಪತಿ ಇಟ್ಟಿದ್ರಿ ಅವ್ರ, ಅದನ್ನ ಹೇಗೆ ಆಕಿನ ಕರ್ದಿದ್ರಿಪ್ಪ, ಅದಕ್ಕೆ ಆಕಿನ ಕರ್ಕೊಂಡ್ ಹೋಗಿದ್ದೆ.
ಗಣಪನ ಬದ್ಲಿ ನೀನ ಬಿಡ್ಬೇಕಲ್ಲ ಹುಚ್ಚೊಳೆ ಮಗನ ಬಾಯಾಗ.
ಏ ದೇವ್ರಿಗೆಲ್ಲ ಹಂಗೆಲ್ಲ ಮಾತಾಡ್ಬಾರ್ದ್ರಿ, ಪಾಪ ಹತ್ತೈತಿ. ಏ ಮಿಸ್ತ್ರಿ, ಈಗ ಹೆಂಗ ಕೆಲಸ ಮಾಡ್ಲಿಲ್ರಿ?
ಬಡ ಬಡ ಹೋಗಲೇ ಅಲ್ಲಿ, ಬಡ ಬಡ ಮಾಡ್ಬಾ.
ಹಾ ರೀ,
ಏ ಎಷ್ಟೊತ್ತಿಗೆ ಬರ್ತಿಲ್ಲ ಕೆಲ್ಸಕ್ಕ?
ನಮ್ಗೆ ಗೊತ್ತೈತಿ ತಗೋ ಟೈಮಿಂಗ್.
ಹ್ಮ್ ಟೈಮಿಂಗ್ ಗೊತ್ತೈತಿ ಇವಂಗ. ನೀವು ಒಬ್ಬ ಮೇಸ್ತ್ರಿ ಅಂತ ಕೂಡ ಹ್ಮ್ ಮಾಡ್ತಾನ ತಗೋ, ಎಲ್ಲ ಮಾಡ್ತಾನ ಹಲಾಲಿ ಕೆಲ್ಸ ಅವಂದು.
ಏ ಬಡ ಬಡ ಕಳಿಯಲೇ ಏನು ಒಟ್ಟ.
ಅರ್ಬಿನ ಕಳಾಕತ್ತಾನಲ್ರಿಪ್ಪ, ಮತ್ತೆ ಏನ್ರ ಕಳಾಕತ್ತೇನ?
ತೊಳ್ಯಾಕ್ ಬರತಾನೇನ್ರಿ ಮೇಸ್ತ್ರಿ ಅವ?
ಅಲ್ಲಿ ಹ್ಮ್ ಬರೋದು ಲೇಟಾಗಿ ಬಂದಾರ, ಮತ್ತೇನು ಲೇಲಿಂದ?
ಏ, ಅವಾಜ್ ಮಾಡ್ತೀಯ ಅವಾಜ್?
ಹುಡುಗ ಹುಡುಗಿಲೇ ಹುಡುಗಲೇ ನಾನು.
ಮತ್ತ ಅಷ್ಟ್ ಯಾಕೆ ಬಗ್ರಿ ಬಳಸ್ತೀವಿ?
ಮತ್ತೆ ನೀನು ಹಂಗ ಮಾಡ್ತೀಯ, ಅವ ಹಂಗ ಮಾಡ್ತಾನೆ. ಇವೇ ನೀವು ಆ ಇವೇ ನೀವು ಬಡ ಬಡ ಹಾಕೋರಲೇ.
ಏ ಮಿಸ್ತ್ರಿ, ನೀವು ಮಬ್ಬ ಬಡ್ಸಿ ಮಗನ ಹಂಗೆಲ್ಲ ಹಚ್ಕಾಡ್ತಾರನ್ರಿ?
ಆ ಏನಂದಿ?
ಯಾ ಇದನ್ರಿ ತಿಂದ ಕಾರಣ ಒಳಗ.
ಏ ಇದ್ದ ಮಾಡಾರೇನ್ ಬರ್ತೀರ ಕೆಲ್ಸಕ್ಕ?
ಏ ಮಲ್ಯ, ಊಟಕ್ಕೆ ಏನ್ ತೊಗೊಂಬಂದಿಲ್ಲ ಇವತ್ತ?
ನೀ ಬಂದಪ್ಪ ಹೋಗ, ಇಚ್ಕೋದ
ಆ, ಮತ್ತೆ
ಏ, ಅದಕ್ಕ ಬಡ ಬಡ ಹೋಗ್ಲಿ ಅಲ್ಲಿ ನೋಡಲ್ಲಿ, ಪಾಪ ಹೊಳ ಅವ
ಓಡಿ ಬರ್ತಿ.
ಊಟಕ್ಕೆ ಏನ್ ತೊಗೊಂಬಂದಿಲ್ಲ ಮಲ್ಯ?
ಒಬ್ಬನ ಮಾಡತಾನ.
ಬಿರಿಯಾನಿ ತೊಗೊಂಬಂದಿಲ್ಲ?
ಏನ್ ನೀವು
ಏ ನನ್ ಹೇಳ್ತಿ ಮಡಿಕೆ ಕಾಪಲ್ಲಿ ಅನ್ನ ಕಟ್ಟಿ
ಹೋಗ್ರಪ್ಪ ನೀವ ತಿನ್ನೋಗ್ರ ಹಂಗಂದ್ರ ಅಲ್ಲ.
ಹ್ಮ್ ಹೋಗಿನ್ ಬಡ ಬಡ ಅವ್ನ್ ಕೊಡೋ ಏನ್ ಬೇಕ ತಗೋಡಿ ಹಾಕ್ಲೇನ ಯಾವಲ್ಲಿ ಬಡ ಬಡ ಹೊಕ್ಕೋದನ ತೋ ಹಿಡಿ.
ಹಂಗೆ ಬರಾತಿರ್ತ. ಏಯ್ ನಮ್ದೇನ ಹೊಡ್ಯಾಕ ಕರ್ಸಿರಿ ಇಲ್ಲ?
ಏನ್ರಿ ಮೇಸ್ತ್ರಿ, ನಮ್ದಂದ್ರ ಏನು ಮುಟ್ಟಾಕಿಲ್ರಿ ನೀವು, ಅವಂದಂದ್ರ ಮುಟ್ತಿರಿಲ್ರಿ. ಮತ್ತೇನಾರ ಪ್ರೀತಿ ಹೆಚ್ಚಾಗೈತೇನ್ರಿ ಮತ್ತ ಅವನು ದೊಡ್ಡ ದೊಡ್ಡ ನೋಡಿ.
ಇಲ್ಲೋಪ ಪಾಪ್ ಲೇಟ್ ಆಗ ನಾ ನೋಡಲ್ಲಿ.
ಅವ್ವ ಲೇಟಾಗಿ ಬಂದವನು, ಬಾಳ ಕಾಳಜಿಪ್ಪ ಅವ್ವ.
ಈಗ ಸರಿ ಬಿಡಿ, ಏನ್ ಮಾಲ್ ಕಲ್ಸ್ಬೇಕಲ್ಲ.
ಮಾಲ್ ಅಲ್ಲೇ ಅವ್ ಮೆಳಿ ಕೊಡೋಂಗ ನೋಡಲ್ಲಿ.
ಏ ಏನ್ ಮಾಡಾಕತ್ತಿ ನೀನು? ಪಟ್ ಪಟ್ ಮ್ಯಾಲ ಹತ್ತಿಕಾರ ಅವ್ನು ತುಮ್ಕೋ ಹೋಗುಣ. ಅವ ಒಬ್ಬ ಮಾಡುದ್ರ ಎಲ್ಲ.
ಮಾಡ್ತೇನೆ ತಡ್ರಿ.
ಏ ಮಾ ಬಡ್ಸಿ ಮಕ್ಕಳ್ರಿ, ಕೆಲ್ಸ ಮಾಡಕ್ ಬರ್ಲ, ಎದಕ್ ಬರ್ತೀರಿ ಇಲ್ಲ?
ಆ ಪೌಡ್ರ್ ಕೊಡ್ರಿ ಇಲ್ಲ ಕೊಡ್ರಿ. ಬಾಡ್ಯಾನ ಮಗ ಬರೋದ ಲೇಟ್ ಆಗಿ ಬಂದಾನ, ಮತ್ ನನಗೆ ಒದ್ರಾಡತ್ತ ಅಂತೇಳಿ ಅವ್ನು ಏನ್ರ ಮಾಡೇ ಬಿಡು ನೀವು.
ಏ ನಿಮ್ ಕೂಡ ಹಾಕ್ಬಿಡು ಬಲೆ ಮಾ ಬಡ್ಸಿ ಮಗನ ತಲೆ ಹಾಕಾಕತ್ತಿಲ್ಲ. ತೂ ತೂ ಹಡ್ಸಿ ಮಕ್ಕಳ್ರಿ. ಲೇ ಅದನ್ನ ತಲೆ ಮೇಲೆ ಹಾಕಿದ್ರ ಕೂದ್ಲೆಲ್ಲ ಉದುರ್ತಾವಪ್ಪ, ಎದಕ್ ಹಾಕಾಕತ್ತೀರಿ?
ಕೆಲಸ ಮಾಡತ್ತೀರಿ ಅಲ್ಲಿ ಸರ್ ನಿಂದಿರತ್ತಾಗ.
ಬಂದ್ ನಿಮ್ ಮುಕ್ಕಳ ಹಾಕ್ಬಿಡಪ್ಪ. ಅಷ್ಟು ದೂರ ನಿಂತ ನೀ ಮತ್ತು ಬಂದ್ ತಲೆ ಮೇಲೆ ಸುರುತ್ತೆ ಲೇಪ್ಪ. ನೀ ತಲೆಗೆ ಬಾಲೆ ಮಗನ ಮಾರ್ತದಿದ್ದ ಬಾಳ್ಯಾನ ಮಗ ಬೇಕಂತನ ತಲ್ಯಾಗ ಚೆಲ್ಯಾನಿಲ್ಲೋ. ಆ ಮೊದ್ಲ ತಲ್ಯಾಗ ಕೂದ್ಲೆಲ್ಲ ಉದ್ರಾಕತ್ತಾವ ಅದ್ರ ಚಲ್ಕೊಂಡಿದ್ದಕ್ಕ.
ಎದಕ್ ಒದ್ರಾಡತಿಲ್ಲಿ?
ನೀ ಮ ಪರ್ಸಿ ಮಗ ಲೇ, ಆ ಸುಮಿಟ್ ತಗೊಂಬ ತಲ್ಯಾಗ ಶುರು ಆಗತ್ತಾನ. ನಾನು ಅದಕ್ಕ ತಲ್ಯಾಗ ಶುರು ಆಗತ್ತಾನ.
ಸಿಮೆಂಟ್ ಅಲ್ಲದ, ಪಿ ಒ ಪಿ ಅದ.
ನಾನು ಹೇಳ್ತಿ ತಲ್ಯಾಗ ಕೂದ್ ಉದ್ರಾಕತ್ತಾವ ಅಂತೇಳಿ ನೀ ವಯಸ್ಸಾಗತ್ತಾನ ಆಗತ್ತಾಳ.
ಹೌದಾ?
ಹಾ
ಪಾಪ ಹಂಗ್ ಚಲ್ಲಾಕ ಬಿಡಪ್ಪ.
ಹಾ ಸಾಕಾಯ್ತು ತಗೋಪ್ಪ. ಬಾಡ್ಯಾನ ಮಗ ನನಗ ಬೇಕಂತ ತಲಿ ಮೇಲೆ ಪಿ ಯು ಪಿ ಸಿಮೆಂಟ್ ಹಾಕಾಕತ್ತಾನ. ಏನಾರ ಕೇಳಿ ಮಾಡ್ತಾನ ಈಗ ಅವಂಗ. ನೋಡಂತೆ ಈಗ ಎಲ್ಲಾ ಜಿಬ್ಬೆ ಆಗಿ ಹೋಗ್ಬೇಕೀಗ. ಏನಾರ ಬೇಕಂದ್ರೆ
ಪಟ್ಟಿ ಕೊಡ ಏ.
ಮಿಸ್ತ್ರಿ ನೀವು ದೋಸ ಕುಂಡ್ರಾಕ್ ಬರಂಗಿಲ್ಲನ್ರಿ, ಮುಂದ ಬರ್ತೀರಲ್ರಿಪ್ಪ. ಆ ಸುಕ್ಷಮ್ ಜಾಗ ಎಲ್ಲಾರ ಬಡದ್ಕೊಂಡು ಹೊತ್ತಿಗಿತ್ ಹೋದ್ರೆ ಏನ್ ಮಾಡ್ತೀರಿ?
ಏ ಬಾಡ್ಯಾನ ಮಗನ ಎಲ್ಲಿ ಇಡ್ಬೇಕು ಗೊತ್ತಾಗುಲ್ಲ.
ಓದೋಯಪ್ಪ,
ಹೇಳಾರ ಹೇಳಾಕ್ ಬರ್ತದ, ಹೇಳಾರ ಹೇಳಾಕ್ ಬರ್ತದ.
ನಾ ಏನ್ ಮಾಡಿದೆಲ್ಲಪ್ಪ?
ನೀ ಏನ್ ಮಾಡಿಲ್ಲಪ್ಪ, ಅನಾಥ ಮಾಡಿದಿ ಅವಂಗ. ಇರುವ ಎರಡ್ ಇರ್ತಾವ ಅವು ಹೋಗ್ಸಿದಿ. ಆ ತಗೋ, ಹೋದು ತಗೋ, ಇನ್ನವನು ಚಲೋ ಮಾಡಿ ಕೆಲ್ಸ.
ಆ ನಾ ಅಲ್ಲೇ ಪಟ್ಟಿ ಕೊಡಂದಾನ ಎದಕ್ಕ?
ಬಾಯ್ ಬಾಯ್ ಇಲ್ಲಿ. ಹೆಂಗ ಹೆಂಗ ಕೈಯಾಗ ಕೊಡಾಕ ಏನಾಗೈತಿ? ಒದ್ರ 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 ಏನಾಗೈತಿ?
ತಲೆ ಹೊಡಿಬ್ಯಾಡ್ರಿ.
ತಮ್ಮ
ಜಗಳ ಮಾಡ್ರ ನೋಡ.
ಏನಾಗೋದು ತಗೋರಿ ಅದಕ್ಕ.
ಪಟ್ಟಿಲ್ ಏನಾಗಿದ್ದೆ ನೀನ?
ಏ ತಡಿ ತಡಿ, ಬೇಕ್ ಬೇಕಂತ ಮಾಡಿ ಇಲ್ಲ ಅವಂಗ.
ನಾ ಬೇಕಂತ ಮಾಡ್ಯಾನ, ಯಾರ ಮುಂದೆ ಹೇಳಾಕ್ ಹೋಗ್ಬೇಡ.
ಪಕ್ಕಾ ಅದಿಲ್ಲ ನೀ, ಪಕ್ಕಾ ಫೋರ್ ಟ್ವೆಂಟಿ ನೀ.
ಬಾಡ್ಯಾನ ಮಗನ ಸಾಮಾನು ಹೊಡಿತಿದ್ದೆ ನೋಡಿ. ನನ್ನ ನನ್ನ ತಂಟಕ್ ಬಂದ್ರೆ ಹಿಂಗ ನಾನ ಇದ್ದು ಇಲ್ದಂಗ ಮಾಡ್ಬಿಡ್ತೇನೆ.
ಏ ನಿನಗ ಬೇಕ್ ಬೇಕಂತ ಹೊಡೆದಂಗ ನೋಡವ ಅಲ್ಲ ಅಂದ ನನಗ.
ಇದ್ದು ಇಲ್ದಂಗ್ ಮಾಡ್ಯಾರ ನೋಡಿ ನಿನಗ. ಹೋಗಂಗ ಕೈ ತಗೋಗ್, ಮೇಸ್ತ್ರಿ ಮುಂದೆ ಹೇಳೋಗ್. ಹೆಂಗ ಹಚ್ಚಿದ ಜಗಳ.
ಮಿಸ್ತ್ರಿ ನಾಷ್ಟಾ ಮಾಡ್ತೇನ್ರಿ.
ಇದಾತಲ್ಲಿಪ್ಪ, ಬರುದ ಲೇಟಾಗಿ ಬಂದಿ, ನಾಷ್ಟಾ ಅಂತ ಹೇಳಾಕ್ ಹೊಕ್ಕಿ.
ಮಿಸ್ತ್ರಿ ಹೇಳ್ರಿ ನಮ್ಗೆ.
ಹಾ ಹೇಳುವಪ್ಪ, ಏನಾತ?
ಮಿಸ್ತ್ರಿ, ಆ ಮಲ್ಯ ಚಿನ್ನಲ್ಕ ಅದನಲ್ರಿ, ಆ ಪಳಿತು ಒಂದು ತಡ್ಡಿ ಹೊಡೆದ್ಬಿಟ್ರಿ. ನಾನು ತಡ್ಡ ಇಲ್ಲ ಮಾಡ್ಬಿಟ್ರಿ ಅವ.
ಯಾ ಪಳಿ?
ಆದ್ರಿ.
ಸರಿ ಇಲ್ಲ, ಹುಚ್ಚೊಳಗ ಮುಂದ್ ಬರೀ ಇದಾತ, ಕೆಲ್ಸಕ್ಕೆ ಬರಬಾರ್ದು ಬರ್ತಾನೋ, ಬರೀ ಇಂಥ ಮಾಡ್ಕೊಂತ. ನೀನ್ ಏನಾಗಿಲ್ಲಲ್ವ?
ನೋವಾಗೈತ್ರಿ ಮತ್ ನಾನು.
ಏ ಬಾಯಿ ಹೋಗ್ಯ ಬಿಡು, ಬಾಯಿ ನಾವು ಇಲ್ಲಿ ಅದಾನ ಯಾವ?
ಯಾಕ್ರಿ ಮಿಸ್ತ್ರಿ?
ಹಾ ಏನ್ ಅವ್ನ್ ಎಲ್ಲಿ ಮಾಡಿ? ಹಾ ಇವಂಗ ಪೈಪ್ ನೋಡಿದ್ವ?
ಯಾರಿಗೆ? ಇಲ್ರಿ. ಬರ್ದಾನ್. ಈಗ ಯಾರ್ಲಿಪ್ಪ ಫೋನ್ ಹಚ್ಚಿದ್ದ? ಏ ಮಿಸ್ತ್ರಿಲೇ.
ಮಾತಾ ಮಿಷನ್ ಚಲೋ.
ಅಲ್ಲ ಮಿಸ್ತ್ರಿ,
ಹಾ ಊಟ ಅದು ಮಾಡಿ ಕೆಲಸ ಚಲೋ ಮಾಡ್ರಿ ಇಲ್ವ?
ಏ ನಮ್ದು ಊಟ ಇಲ್ದಂದ್ರ ಕೆಲಸ ಆಗಂಗಿಲ್ರಿ. ಊಟ ಮಾಡ್ಕಾರ ಕೆಲಸ ಮಾಡಾಕತ್ತೇವ್ರಿ ನೋಡ್ರಿ ಬೇಕಾರದ. ಹಾ ರೀ
ಹೌದೌದು, ಕೆಲಸ ಭಾಳ ಮಾಡತ್ತಿಲ್ಲ.
ಮಿಸ್ತ್ರಿ. ಇಲ್ರಿ, ಈಗ ಬಂದು ಕುಂತಿದ್ದೀವ್ರಿ ಮಿಸ್ತ್ರಿ.
ಹೌದೌದು, ಭಾರಿ ಕೆಲಸ ಮಾಡತ್ತಿಲ್ಲ.
ಮಿಸ್ತ್ರಿ ದಿನ ಕೆಲಸ ಮಾಡ್ತಿದ್ದೀವ್ರಿ,
ಹಾ ಇದಾನ ದಿನ
ದಿನ ಕೆಲಸ ಮಾಡ್ತಿದ್ದೀವ್ರಿ, ಇವತ್ತ ಕುಂತೇವಿ. ಇಲ್ರಿ ಇಲ್ರಿ ಮಿಸ್ತ್ರಿ, ಇಲ್ರಿ. ಹಾ ಮಾಡ್ತೇನ್ರಿ.
ದಿನ ಇದಾನ.
ಇಲ್ರಿ.